ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಿನ್ನ ಮಗ ಮುನ್ಸ್ಕೊಂಡು ಹೋಗಲ್ಲಿ ಕೂತ್ಕೊಂಡ. ಇವತ್ತು ನಾವು ಮುರುಡೇಶ್ವರ ಹೋಗ್ತಾ ಇದ್ದೀವಿ. ಟ್ರೈನ್ ಬುಕ್ ಮಾಡಿ ಟ್ರೈನ್ ಕ್ಯಾನ್ಸಲ್ ಆಗಿ ಒಂದು ವೀಕ್ ಫಸ್ಟೇ ಮಾಡಿದ್ವಿ, ಆದರೂ ಕೂಡ ಬುಕ್ ಆಗಿಲ್ಲ. ಅಂದರೆ ಬುಕ್ ಆಗಿತ್ತು ಸೀಟ್,
ಬುಕ್ ಆ ಥರ ಎಲ್ಲ ಕಣೆ, ಬುಕ್ ಆಗಿತ್ತು ಅಲ್ಲ, ಬುಕ್ ತಗೋತದ ಯಾವಾಗ ಮಾಡಿದ್ರು.
ಬಟ್ ಸೀಟ್ ಸಿಗಲಿಲ್ಲ ತಾನೇ, ರಿಸರ್ವೇಷನ್ ಆಗಲಿಲ್ಲ, ವೆಯ್ಟಿಂಗ್ ಲಿಸ್ಟಲ್ಲಿತ್ತು.
ವೆಯ್ಟಿಂಗ್ ಲಿಸ್ಟಲ್ಲಿ ಇತ್ತು, ಕ್ಯಾನ್ಸಲ್.
ಈಗ ಮಧ್ಯಾಹ್ನ ಕ್ಯಾನ್ಸಲ್ ಮಾಡಿಬಿಟ್ರು. ಏನು ಮಾಡೋದು ಅಂತ ಗೊತ್ತಿಲ್ಲ. ಅದಕ್ಕೆ ಬಸ್ನ ಬುಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಈಗ ಒಂದಕ್ಕೂ ಡಬ್ಬಲ್ 800 ರುಪೀಸ್ ಅಲ್ವಾ ಜನ?
ಹ್ಞೂ
ಟ್ರೈನಲ್ಲಿ ಹೋದರೆ 800 ರುಪೀಸು, ಬಸ್ಸಲ್ಲಿ ಹೋದರೆ ಸಾರಿ ಟ್ರೈನಲ್ಲಿ ಹೋದರೆ 800 ರುಪೀಸು, ಬಸ್ಸಲ್ಲಿ ಹೋದರೆ ಒಬ್ರಿಗೇ 900 ರುಪೀಸು. ಸೊ ಅಲ್ಲಿಗೆ ಡಬ್ಬಲ್ ಖರ್ಚಾಯಿತು. ಆ ಕಡೆಯಿಂದ ಬರುವಾಗ ನಮಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆ ಕಡೆಯಿಂದ ಬರುವಾಗ್ಲೂ ಟ್ರೈನೇ ಬುಕ್ ಮಾಡಿದ್ದೀವಿ. ಅದು ಫಸ್ಟೇ ಒಂದು ವೀಕ್ ಫಸ್ಟೇ ಮಾಡಿರೋದು. ಸಿಗಲಿಲ್ಲ ಅಂದರೆ ಮತ್ತೆ ಬಸ್ಸಲ್ಲೇ ಬರಬೇಕಾಗತ್ತೆ. ಸೊ ಮುರುಡೇಶ್ವರ ಹೋಗ್ತಾ ಇದ್ದೀವಿ. ಮುರುಡೇಶ್ವರ ಯಾಕೆ ಹೋಗ್ತಿರೋದು ಜನ?
ನಿನ್ನ ಬರ್ತಡೇ ಇನ್ನಕ್ಕೆ
ನನ್ನ ಬರ್ಡೇಗೆ ಸ್ಪೆಷಲಾಗಿ ಕರ್ಕೊಂಡು ಹೋಗ್ತಿರೋದು. ಗಿಫ್ಟ್ ಏನು ಎಲ್ಲ ಗಿಫ್ಟು
ಕರ್ಕೊಂಡು ಹೋಗ್ತಿರೋದು ಗಿಫ್ಟ್ ಕಣೆ.
ಗಿಫ್ಟ್ ಎಲ್ಲಿ?
ಕರ್ಕೊಂಡು ಹೋಗ್ತಿದ್ದೀನಲ್ಲ ಅದೇ ಗಿಫ್ಟ್.
ನೀನೇನು ಗಿಫ್ಟ್ ಕೊಡಲ್ಲ?
ಬಟ್ಟೆ ಕೊಡ್ತೀನಿ, ಒಂದು ಡ್ರೆಸ್ ತಂದಿದ್ದೀನಿ, ಎಲ್ಲೋ ಕಲರ್ ಕೊಡ್ತೀನಿ.
ಅದು ನಾನು ಕರ್ಕೊಂಡೋಗಿ ಕೊಡ್ಸಿರೋದು. ಹೇಳಪ್ಪ ಆಯಿತು ಚಿನ್ನಮ್ಮ. ಅವನು ಚಾಕ್ಲೇಟ್ ಬೇಕಂತೆ, ಚಾಕ್ಲೇಟ್ ಬೇಕು ಅಂತ ಬೇರೆ ಅಳ್ತಾ ಕೂತಾನ ಅವನು. ಸೊ ಬರ್ಡೇ ಇದೆ, ಬರ್ಡೇಗೋಸ್ಕರ ನಮ್ಮ ಜಾನು ಹೋದ ವರ್ಷವೂ ಕೂಡ ಊಟಿ ಕರ್ಕೊಂಡೋಗಿದ್ನು ನನ್ನ ಬರ್ಡೇ ದಿನ. ಈ ಸರಿನೂ ಕೂಡ ಮುರುಡೇಶ್ವರ ಕರ್ಕೊಂಡು ಹೋಗ್ತಿದ್ದಾರೆ. ಅದೇ ಗಿಫ್ಟು, ಇನ್ನೇನು ಗಿಫ್ಟ್ ಇಲ್ಲ. ಅದು ಬಿಟ್ಟರೆ ಬರ್ಡೇಗೆ ಬಟ್ಟೆ ಕೊಡಿಸಿದ್ದಾರೆ. ಈಗ ಬಸ್ಸಿನ ಬಂದಿಲ್ಲ. ಈಗ 8:20 ಆಗಿದೆ, 9 ಗಂಟೆಗೆ ಬಸ್ ಇರೋದು. ಸೊ ತಿನ್ಕೊಂಡು ಊಟ ಮಾಡಿಕೊಂಡು ರೆಡಿಯಾಗಿ ಕೂತಿದ್ದೀವಿ.
ಏನು ಬೇಕು?
ಬಸ್ ಬಂದಮೇಲೆ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಯಾವಾಗ ಬಸ್ ಬರುತ್ತೆ ನೋಡಿಕೊಂಡು ಇಲ್ಲಿಂದ ಆಟೋನೋ ಕ್ಯಾಬೋ ಬುಕ್ ಮಾಡಿಕೊಂಡು ಹೋಗಬೇಕು. ನನಗೆ
ಅಮ್ಮೂಸಿ ಕೊಡು, ಕೊಡಪ್ಪ ಅಮ್ಮೂಸಿ.
ಕೈ ತೊಳೆದಿದ್ದ ನೀನು?
ಕೈ ಇದು ಮಾಡ್ಕೊಬೇಡ, ಅಲ್ಲಿ ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ ಬಾ.
ಅವನು ಮುನ್ಸ್ಕೊಂಡ ಅವನು, ಯಾಕೆ ಅಂದರೆ ನಾನು ಚಾಕ್ಲೇಟ್ ಇಸ್ಕೊಂಡೆ ಅಂತ ಮುನ್ಸ್ಕೊಂಡ. ಈ ಥರ ಶೂ ಬೇಕಂತ ಅವನಿಗೆ ತೆಗೆಸ್ಕೊಂಡವನೇ. ಇವನು ರೆಡಿ ಆಗೋನೆ. ನಮ್ಮಿಬ್ಬರದ್ದು ಮ್ಯಾಚಿಂಗ್ ಮ್ಯಾಚಿಂಗ್. ಹಾಯ್ ಹೇಳು ಬಂಗಾರಿ.
ಅಲ್ಲಿ ತಗೊಳ್ತೀನಿ, ಹೋಯ್ತಾ ಹೋಯ್ತಾ.
ಇದು ಜಾನುದು ಟೀ ಶರ್ಟು ಮತ್ತು ಜಾನುದೇ ಪ್ಯಾಂಟು. ನೈಟ್ ಹೋಗ್ತಿದ್ದೀವಲ್ವ ಬಸ್ಸಲ್ಲಿ, ಅದಕ್ಕೆ ಪ್ಯಾಂಟು ಟೀ ಶರ್ಟೇ ಹಾಕೊಂಡು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಆಗುತ್ತೆ ಹೋಗೋಷ್ಟರಲ್ಲಿ, ಅದಕ್ಕೋಸ್ಕರ. ಇಲ್ಲಿ ಏನು ಇಷ್ಟು ದೊಡ್ಡ ಬ್ಯಾಗು ಅಂದರೆ ಇದರಲ್ಲಿ ಸ್ವಲ್ಪ ಬ್ಲ್ಯಾಂಕೆಟ್ ಎಲ್ಲ ಕ್ಯಾರಿ ಮಾಡ್ತಿದ್ದೀವಿ. ಅಲ್ಲಿ ಹೊರಗಡೆ ಹೋದಾಗ ಅವ್ರು ಕೊಡ್ತಾರಲ್ಲ, ಅದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಬಟ್ಟೆ ಬ್ಲ್ಯಾಂಕೆಟ್ ಎಲ್ಲ ತೊಗೊಂಡಿದ್ದೀವಿ. ಅದಕ್ಕೆ ಬ್ಯಾಗ್ ಸ್ವಲ್ಪ ದೊಡ್ಡದಾಗಿರೋದನ್ನೇ ತೊಗೊಂಡಿರೋದು. ನೀನೇ ತಗೊಂಡಿದ್ದ? ಏನು ಕೊಟ್ಟೆ ಅಲ್ವಲ್ಲ ಒಬ್ರು, ಇಷ್ಟೇ ಇಷ್ಟು ಕೊಟ್ಟವ್ರೆ. ತೋರಿಸು, ಏನದು?
ಏನಿದು?
Award.
Award, emerging leader award.
ಜಾನಿಗೆ ಅವ್ರ ಕಂಪ್ನೀಲಿ ಅವಾರ್ಡ್ ಕೊಟ್ಟವ್ರೆ ನೋಡಿ. ಮತ್ತು ಇದೊಂದು ಚೆನ್ನಾಯ್ತಲ್ವ ಇದು ಕೂಡ? ವೆಯ್ಟ್ ಐತೆ, ಪರವಾಗಿಲ್ಲ.
ಯಾಕೆ?
ಕಂಗ್ರ್ಯಾಟ್ಸ್.
ಚಿನ್ನಮ್ಮ.
ಕಂಗ್ರ್ಯಾಟ್ಸ್ ಹೇಳು ಚಿನ್ನಮ್ಮ, ಕಂಗ್ರ್ಯಾಟ್ಸ್ ಹೇಳು ಪಪ್ಪಂಗೆ, ಕಂಗ್ರ್ಯಾಟ್ಸ್ ಹೇಳು, ಕಂಗ್ರ್ಯಾಚುಲೇಷನ್ ಅಂತ ಹೇಳು.
ಅವಾರ್ಡ್ ಬಂತು ಬಂದಿರಿ. ಗ್ಲಾಸ್ ಹೊಡೆದೋಗುತ್ತೆ, ಬಿಗಿ ಹಿಡ್ಕೋಬೇಕು, ಬಿಗಿ ಹಿಡ್ಕೋಬೇಕು.
ಹೊಡೆದೋಗುತ್ತೆ, ಕಷ್ಟಪಟ್ಟು ತಗೊಂಡಿರೋದು.
ಊಟ ಗೀಟ ಮಾಡ್ಕೊಂಡ್ ಬಾ.
ಊಟ ಮಾಡಲಿಲ್ವಾ ನೀನು?
ಮಧ್ಯಾಹ್ನ ತಿಂದೆ.
ಇವಾಗ?
ಇವಾಗಿನ ಮುಗೀತಿದ್ದಂಗೆ ಓಡ್ ಬಂದಿದ್ದೀನಿ.
ಏ ನೋಡ್ ಜನ, ಎಲ್ಲೋ ಎಲ್ಲೋ ಕೂತ ನೋಡು.
ಯಾಕ್ಲಾ?
ಬಾವನ್ ಆಟ ಆಡ್ಲಿ.
ಅವನೇ ಕೆಳಗೆ ಬಂದ್ಬಿಟ್ಟೆ, ಪರವಾಗಿಲ್ಲ, ಬಂದ್ಬಿಟ್ಟವನೇ.
ಅವನ್ ಕಾರ್ ಆಯ್ತಲ್ಲ, ಅದಕ್ಕೆ ಬಂದವನೆ. ಏನೋ ಇಲ್ಲಿ ನೋಡಿ, ಚಿಪ್ಸ್ ಪ್ಯಾಕ್ ಇಟ್ಕೊಂಡು ಚಿಪ್ಚು ಚಿಪ್ಚು ಅಂತ ನಿಂತವನೆ. ಹೋಗಿ ಫಸ್ಟ್ ನೀರು ಕುಡ್ಕೊಂಬರೋ, ಓಪನ್ ಮಾಡ್ಕೊಡ್ತೀನಿ. ಶೂ ಸ್ವಲ್ಪ ದೊಡ್ಡದಾಯ್ತು, ಸಾಕು ಸಾಕ್ಬೇಕಿದೆ ಜನ ಅವನಿಗೆ. ಓಪನ್ ಮಾಡ್ಕೊಂಡು ಬಸ್ಸಲ್ಲಿ ಹೋಗೋದಕ್ಕೆ ಇಷ್ಟನೇ ಇಲ್ಲ, ಟ್ರೈನಲ್ಲಾದರೆ ಚೆನ್ನಾಗಿರುತ್ತೆ, ಸ್ವಲ್ಪನೂ ಅಳ್ಳಾಡಲ್ಲ. ಇದು ಅಳ್ಳಾಡಲ್ಲ ಬಸ್ಸಲ್ಲಿ, ಬಟ್ ಟ್ರೈನಲ್ಲಾದರೆ ಬಸ್ಗಿಂತ ಸೇಫ್. ಬಟ್ ಏನು ಮಾಡೋದು,
ಅಮ್ಮನ್ ಕೊಡೋಕೆ ಕೊಡುತ್ತೆ, ಅಮ್ಮನ್ ಕೊಡೋಕೆ ಕೊಡುತ್ತೆ.
ಆ ಕಡೆಯಿಂದ ಬರಬೇಕಾದ್ರೂ ಟ್ರೈನ್ ಸಿಗಲಿ ಅನ್ನೋದೇ ನನ್ನ ಆಸೆ. ನೋಡೋಣ ಏನಾಗುತ್ತೆ ಅಂತ. ಒಂದು ಗ್ಲಾಸ್. ಹ್ಞೂ, ನನ್ನ ಮಗ ಬೇರೆ ಮುರ್ದೆ ಹಾಕ್ಬಿಟ್ಟ. ಚೆನ್ನಾಗಿದೆಯಾ? ಅಳು ಅಳು, ಚೆನ್ನಾಗಳು, ಇನ್ನ ಜೋರಾಗಳು.
ಬಸ್ಗಳೆಲ್ಲ ಓಡಾಡ್ತಾ ಇತ್ತು. ಪಿಜ್ಜಾ ಹಟ್, ಪಿಜ್ಜಾ ತಿನ್ಬೇಕು ಅನಿಸ್ತಾ ಇದೆ ಜನ. ಬಸ್ ಲೇಟಾಗಿ ಬಂದಿದ್ರೆ ಪಿಜ್ಜಾ ತಿನ್ಕೊಂಡು ಹೋಗ್ಬೋದಿತ್ತು. ನೋಡಿ ಎಷ್ಟೊಂದು ಸಂಜೆ ಮಳೆ ಬಂತ ಜೋರಾಗಿ, ವಾ ಪಕ್ಕ ಮಳೆಗೆ ಸಿಗಾಕೋತೀವಿ ಅಂತ ಅನ್ಕೊಂಡೆ ಜನ ನಾನು. ಎಷ್ಟೊಂದು ಟ್ರಾಫಿಕ್ ಆಗೈತೆ ನೋಡು. 9 ಗಂಟೆ ಆಗ್ತೈತೆ ಆಲ್ರೆಡಿ, ಇಷ್ಟೊಂದು ಟ್ರಾಫಿಕ್, ಫುಲ್ ಟ್ರಾಫಿಕ್ ಅಲ್ಲಿ ಇದ್ದೀವಿ. ಬಸ್ಸು ಇನ್ನೂ ಬಂದಿಲ್ಲ. ಸೌಂಡ್ಗೆ ಏನು ಕೇಳಿಸ್ತಾ ಇಲ್ಲ ಮಾತಾಡ್ತಿರೋದು. ಆಟೋದವ್ರು ನಮ್ಮನ್ನೇ ನೋಡ್ಕೊಂಡು ಹೋಗ್ತಾವ್ರೆ, ವೇಟ್ ಮಾಡ್ತಾವ್ರೆ ಎಲ್ಲೋ ಬರೋದಿಕ್ಕೆ ಅಂತ ಜನ. ಬಸ್ಸು ಹತ್ತಿದ್ವಿ. ಅಯ್ಯೋ ಶಿವನೇ, ಟ್ರೈನ್ ಅದಕ್ಕೆ ನನಗೆ ಟ್ರೈನ್ ಇಷ್ಟ ಆಗೋದು, ಬಸ್ಸು ಇಷ್ಟ ಆಗಲ್ಲ ನೋಡಿ. ಅಯ್ಯೋ ಲಾಸ್ಟು ಸೀಟ್ ಸಿಕ್ಕೈತೆ ಗುರು,
ಸಿಕ್ಕಿಲ್ಲ ಎಲ್ಲ ಹುಡುಗಿ.
ಎಲ್ಲ ಫುಲ್ಲು ಬುಕ್ಕಾಗಿ. ಅಯ್ಯೋ ಬ್ಯಾಟ್ಲು ಬೀಳ್ತು ಎತ್ಕೋ ಜನ. ಲಾಸ್ಟಲ್ಲಿ ಬುಕ್ ಮಾಡಿದ್ದು ಬಸ್ಸು, ಫಸ್ಟ್ ಟೈಮು ಈ ಥರ ಖರಾಬ್ ಬಸ್ ಸಿಕ್ಕಿರೋದು. ನಂಗೆ ಇಷ್ಟನೇ ಆಗಲಿಲ್ಲ ಒಂಚೂರು ಬಸ್ಸು. ಒಂದು ಬೆಡ್ಶೀಟ್ ಕೊಟ್ಟಿಲ್ಲ ನೋಡಿ ಬಸ್ಸಲ್ಲಿ, ಚೆನ್ನಾಗಿಲ್ಲ ಬಸ್ಸು. ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ವಲ್ಲ, ಊಟಿಗೆ ಹೋಗಿದ್ವಲ್ಲ ಆ ಬಸ್ಸು, ಅದ್ರಲ್ಲಿ ಎಷ್ಟು ನೀಟಾಗಿತ್ತು. ಬೆಡ್ಶೀಟ್ ತಗೋತಾ ಇದ್ದೀವಿ ಈಗ. ಹುಷಾರ ತಗೋ, ಏನಾದರೂ ಬೀಳ್ತೀಯ. ಹಾಯ್. ಜಾನ ನೀಟಾಗಿ ಮತ್ಸು ಓಡಿಸಿ ಅಂತವನೆ. ಅದನ್ನು ಬಿಡು ಆ ಕಡೆ. ಅಯ್ಯಪ್ಪ, ಇನ್ನು ಪೂರ್ತಿ ರೋಡ್ ತುಂಬ ಹಿಂಗೆ ನೋಡಿ ಫ್ರೆಂಡ್ಸ್. ನಮ್ಮ ಪಾಪುನ ಚಿಕ್ಕಿ ತಿನ್ಕೊತ ಕೂತವನೆ. ಬಸ್ಸಲ್ಲಿ ಹೋದ್ಮೇಲೆ ಕೊಡ್ತೀನಿ ತಿನ್ನೋಕ್ಕೆ ಅಂದೆ, ಕರೆಕ್ಟಾಗಿ ಬಸ್ಸಿಗೆ ಬಂದ ತಕ್ಷಣ ಕೇಳ್ತಾವೆ ನೀನು, ಅಮ್ಮ ಚಿಪ್ಚು ಚಿಪ್ಚು ಅಂತ.
ಸಾಕು ಕಣ, ಅಮ್ಮ ಮುಚ್ಚಿಕೊಡು, ಕೊಡ್ತಾನೆ ಇಸ್ಕೊಳ್ಳಿ.
ಆ ಫುಲ್ಲು ಮಳೆ. ಒಳಗಡೆ ನಡ್ಕೊಂಡು ಹೋಗ್ಬೇಕಾ? ಎಷ್ಟು ದೂರ ಐತೆ?
ತಲೆನೋವು ಬಂದ್ಬಿಡ್ತು. 8 ಗಂಟೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು 9:15ಕ್ಕೆ ಬಂದಿರೋದು. 9:15ಆಗೈತೆ ಇವಾಗ. ಫುಲ್ಲು ಮಳೆ. ಎಷ್ಟು ವೆದರ್ ನೋಡಿ ಹೆಂಗೈತೆ, ಮಳೆ ಇವತ್ತು ಪೂರ್ತಿ. ದೇವಸ್ಥಾನ ಇರೋದು ನೀನು ಇದ್ಬೇಕಲ್ಲ, ಹೋಟೆಲ್ಗಳೆಲ್ಲಿದೆ?
ಮೊಬೈಲ್ ಬಿಟ್ಬಿಟ್ಟು ಒಂದು ಸ್ವಲ್ಪ ಮುಂದೆ ಬೇಗ ಬಾ.
ನಡಿ ನಡಿ, ಬರ್ತಾ ಇದ್ದೀನಿ ನಾನು, don't worry. ಇಳ್ದಿದ್ದ ಬಸ್ ಸ್ಟ್ಯಾಂಡಿಂದ ಮುರುಡೇಶ್ವರ ಒಳಗಡೆ ಹೋಗಬೇಕು. ಅಲ್ಲೇ ಆಟೋ ಸ್ಟ್ಯಾಂಡ್ ಇರುತ್ತೆ, ಅಲ್ಲಿ ಹೋಗಿ ಕೇಳಿದ್ರೆ ಅವರೇ ಕರ್ಕೊಂಡು ಹೋಗ್ತಾರೆ. 60 ರುಪೀಸ್ ತೊಗೊಳ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ಬಿಡೋದಕ್ಕೆ. 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಇರುತ್ತೆ, ಎಷ್ಟು ಅಂತ ಗೊತ್ತಿಲ್ಲ. ಬಟ್ ನೀವು ಆಟೋದಲ್ಲಿ ಹೋಗಬೇಕು, ನಡ್ಕೊಂಡು ಹೋಗ್ಬೋದು. ಬಟ್ ಲಗೇಜ್ ಎತ್ಕೊಂಡು ಪಾಪುನ ಕರ್ಕೊಂಡು, ಸಾರಿ ಲಗೇಜ್ ಇಟ್ಕೊಂಡು ಪಾಪುನ ಎತ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ರೂಮಿಗೆ ಬಂದಿದ್ದೀವಿ. ಫೈನಲಿ ರೂಮಿಗೆ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಇವಾಗ ಟಿಫನ್ ತಿನ್ನೋಕೆ ಹೋಗ್ತಾ ಇದ್ದೀವಿ. ಟಿಫನ್ ತಿಂದಾದಮೇಲೆ ಎಲ್ಲಿಗೆ ಹೋಗ್ತೀವಿ ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಇದು ನನ್ನ ಔಟ್ಫಿಟ್, ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ.